ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳ್ರಿ.
ಒಂದು Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ಅದು ಕೊಡು ಐತೆ ನೋಡ್ರಿ ಅದು.
ಮಾಡಲ್ ಎಷ್ಟು?
ಅದು ಎರಡು ಸಾವಿರ ಹದಿನೇಳು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರು ಆರು ಮಂದಿ ಆಗ್ಯಾರ ನೋಡ್ರಿ.
ಆರು ಓನರ್ ಆಗಿದ್ದಾರಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ರನ್ನಿಂಗ್ ಅದ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಇಲ್ಲ, ಏನೂ ಇಲ್ಲ ರೀ ಅದಕ್ಕೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ಎರಡು ಲಕ್ಷ.
ಎಷ್ಟು?
ಎರಡು ಲಕ್ಷ ಐವತ್ತು ಸಾವಿರ ಆಗೈತೆ ಸರ್.
ಎರಡು ಲಕ್ಷ ಮೇಲೆ ಹೊಡಿದ್ಯಾ?
ಹಾಂ, ಎರಡೂವರೆ ಲಕ್ಷ ಆಗೈತೆ ನೋಡ್ರಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗೈತೆ ಸರ್, ಎಲ್ಲ ಚೆನ್ನಾಗಿ.
ಟೈರ್ಗಳನ್ನು?
ಟಯರ್ ಹೊಸ ಹಾಕ್ಸೀನಿ ರೀ, ಈಗ ಒಂದು ಇಪ್ಪತ್ತು ದಿವ್ಸ ಆತು ರೀ ಹಾಕ್ಸಿ ನಾಲ್ಕು.
ಹ್ಞೂ ಹ್ಞೂ
ಏನು ರೀ.
ಹೌದಾ?
ಹ್ಞೂ ಸರ್.
ಇದು ಫೀಚರ್ಸ್ ಏನು ಬರ್ತಿದೆ ಗಾಡಿ ಇಂಟೀರಿಯರ್?
ಅಂದ್ರೆ ಸರ್, ಹಂಗಂದ್ರೆ?
Features power window, power steering?
Power steering, A C ಎಲ್ಲ ಬರುತ್ತೆ ಸರ್.
ಹೌದಾ?
ಎಲ್ಲ ಬರುತ್ತೆ ಸರ್.
ಟೈರ್ಗಳನ್ನು?
ಏನು ರೀ?
ಟೈರ್ಗಳು ಚೆನ್ನಾಗಿದಾವ?
ಈಗ ಒಂದು ಇಪ್ಪತ್ತು ದಿವಸ ಆತು, ಹೊಸ ನಾಲ್ಕು ಟೈರ್ ಹೊಸ ಹಾಕ್ಸೀನಿ ರೀ ನಾನು.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ ಇದು?
ಮೈಲೇಜು ಇಪ್ಪತ್ತೊಂದು ಇಪ್ಪತ್ತೆರಡು ಕೊಡಿ ಸರ್.
ಇಪ್ಪತ್ತೊಂದು ಇಪ್ಪತ್ತೆರಡು.
ಓ, ಆರಾಮ್ ರೀ.
ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ಗಾಡಿಯಲ್ಲಿ?
ಏನಿಲ್ಲ ನೋಡಿ ಸರ್, ಏನೂ ಪ್ರಾಬ್ಲಮ್ ಇಲ್ಲ ಗಾಡಿ.
ಲೊಕೇಶನ್ ಎಲ್ಲೈತನ ಇದು?
ಇದು ಗದಗ ಡಿಸ್ಟಿಕ್ ರೀ, ಗಜೇಂದ್ರಗಡ.
ಗಜೇಂದ್ರಗಡ.
ಹಾ ಸರ್.
ಗದಗ ಡಿಸ್ಟಿಕ್ ಗಜೇಂದ್ರಗಡನ?
ಹೌದು ಸರ್, ಹೌದು ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಓ, ಮೂರ್ ಲಕ್ಷ ಹೇಳಿನಿ ಸೌಕರ್ ಅದಕ್ಕ.
ಮೂರು ಲಕ್ಷದ?
ಮೂರ್ ಲಕ್ಷ ರೂಪಾಯಿ ಹೇಳಿನಿ, ಅಲ್ಲಿ ಬಂದು ಕುಂತಿಂದ ನೋಡೋಣ, ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಅಂತ.
ಮಾಡಲ್ ಎಷ್ಟಿದೆ ಗಾಡಿ?
ಎರಡ್ ಸಾವಿರದ ಹದಿನೇಳು ರೀ ಅದು.
ಹದಿನೇಳು ಮಾಡಲ್. ಓನರು?
ಹ್ಞೂ, ಓನರ್ ಆರ್ ಮಂದಿ ಆಗ್ಯಾರ ಸರ್ ಈಗ.
ಆರು ಓನರ್. ಮೂರು ಲಕ್ಷ ಹೇಳ್ತಿದ್ರಾ?
ಮೂರ್ ಲಕ್ಷ ಹೇಳಿದ್ರು ಅಷ್ಟೇನಂತಲ್ರಿ, ಕುಂತಿಂದ ನೋಡಣ್ರಿ ಒಟ್ಟು.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ಲು ಎರಡು ಅರವತ್ತಾರು ಕೊಡ್ತೀನಿ ನೋಡ್ರಿ.
ಎರಡು ಅರವತ್ತು?
ಹ್ಞೂ ರೀ.
ಹ್ಮ್, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಏನ್ ಸರ್?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡಿ ಕೊಡ್ತೀನಿ ಸರ್, ಮಾಡಿ ಕೊಡ್ತೀನಿ.
Thank you.
Okay sir.